ಅಮೃತ ಕಂಠೇಶಯ್ಯ ಮತ್ತು ಧನಲಕ್ಷ್ಮಿ ದಂಪತಿ ಪುತ್ರನಾಗಿ 1971ರಂದು ಬೆಂಗಳೂರಿನಲ್ಲಿ ಜನಿಸಿದ ಡಾಕ್ಟರ್ ಟಿ.ಎ. ಶರವಣ ಕಡು ಬಡತನದಲ್ಲೇ ಬೆಳೆದು ಬಂದರು. ಬಡತನದಲ್ಲೇ ಬಾಲ್ಯ ಕಳೆದರೂ ಸಹಿತ ಚಿನ್ನದ ಗಟ್ಟಿಯನ್ನ ಒಡವೆಯಾಗಿ ವಿನ್ಯಾಸಗೊಳಿಸುವಂತೆ ತಮ್ಮ ಜೀವನವನ್ನ ಡಿಸೈನ್ ಮಾಡಿಕೊಂಡಿರುವ ಛಲದಂಕಮಲ್ಲ ವಿಧಾನ ಪರಿಷತ್ ಸದಸ್ಯರೂ ಆಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕ ಡಾಕ್ಟರ್ ಟಿ.ಎ. ಶರವಣ ಇಂದು ಅನೇಕರಿಗೆ ಸ್ಫೂರ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಅವರು ಪಾಲಕರು ಆರ್ಥಿಕವಾಗಿ ಹಿಂದುಳಿದಿದ್ರಿಂದ ಉನ್ನತ ಶಿಕ್ಷಣ ಪಡೆಯಲು ಸಾಧ್ಯವಾಗದೆ ವಿದ್ಯಾಭ್ಯಾಸ ಮೊಟಕುಗೊಳಿಸಿ ಜುವೆಲ್ಲರಿ ಅಂಗಡಿಯಲ್ಲಿ 1987ರಲ್ಲಿ ಸೇಲ್ಸ್ಮೆನ್ ಆಗಿ ಕೆಲಸಕ್ಕೆ ಸೇರಿಕೊಂಡರು. ಚಿನ್ನ, ಬೆಳ್ಳಿ ಮತ್ತು ವಜ್ರದ ಬಗ್ಗೆ ಹಂತ ಹಂತವಾಗಿ ತಿಳಿದುಕೊಳ್ಳುತ್ತಾ ಹೋದರು. ಕುಟುಂಬದ ನಿರ್ವಹಣೆ ಮತ್ತು ಸಹೋದರಿಯರಿಗೆ ಮದುವೆ ಮಾಡುವ ಜವಾಬ್ದಾರಿಯೂ ಇವರದ್ದಾಗಿತ್ತು. ಶಿಸ್ತಿನ ಜೀವನವೇ ಇವರ ಯಶಸ್ಸಿನ ಗುಟ್ಟು ಅಂದ್ರೆ ತಪ್ಪಾಗುವುದಿಲ್ಲ. ರಾಜಕೀಯದ ಜೊತೆಗೆ ಜುವೆಲ್ಲರಿ ಉದ್ಯಮವನ್ನ ನಡೆಸಿಕೊಂಡು ಹೋಗುತ್ತಿರುವ ಡಾಕ್ಟರ್ ಟಿ.ಎ. ಶರವಣ 25 ವರ್ಷಗಳಿಂದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಗ್ರಾಹಕರಿಗೆ ಉತ್ಕೃಷ್ಟ ಚಿನ್ನಾಭರಣ ಮಾರಾಟ ಮಾಡುತ್ತಾ ಲಕ್ಷಾಂತರ ಗ್ರಾಹಕರ ವಿಶ್ವಾಸ ಗಳಿಸಿದ್ದಾರೆ. ರಾಜಧಾನಿಯ ಎಲ್ಲಾ ಕಡೆಗಳಲ್ಲೂ ಜನರಿಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಚಿನ್ನಾಭರಣ ಸಿಗಬೇಕು ಎಂಬುದು ತಮ್ಮ ಆಶಯವಾಗಿದೆ. ಹಾಲ್ಮಾರ್ಕ್ ಹೊಂದಿರುವ ಪರಿಶುದ್ಧತೆ ಚಿನ್ನವನ್ನ ಕೈಗೆಟುಕುವ ದರದಲ್ಲಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದಾರೆ. ನಿರಂತರವಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವ ಕೆಲಸಕ್ಕೆ ಆದ್ಯತೆ ನೀಡಿ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಅಂದಾಜು 400 ಉದ್ಯೋಗಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. 10-20 ಅಡಿಯ ಸಾಧಾರಣ ಅಂಗಡಿಯಲ್ಲಿ ಆರಂಭಿಸಿದ ಉದ್ಯಮ ಇಂದು ಬೆಂಗಳೂರಿನಲ್ಲಿ 6 ಶಾಖೆಗಳನ್ನು ಹೊಂದಿದೆ. ಅವರ ಸಿಬ್ಬಂದಿ ವರ್ಗ ಮತ್ತು ಮಳಿಗೆಯ ಮೇಲೆ ವಿಶ್ವಾಸವಿಟ್ಟು ಇಂದಿಗೂ ಚಿನ್ನ ಖರೀದಿಸುತ್ತಿರುವ ಗ್ರಾಹಕರನ್ನ ದೇವರಂತೆ ಕಾಣುತ್ತಾರೆ. ಜೊತೆಗೆ ಅವರ ಆರಾಧ್ಯ ದೈವ ಶಿರಡಿ ಸಾಯಿಬಾಬಾನೇ ಇದಕ್ಕೆಲ್ಲ ಕಾರಣವೆಂದು ಹೇಳುತ್ತಾರೆ. ಅಲ್ಲದೆ ನಾನು ಈ ಮಟ್ಟಕ್ಕೆ ಬೆಳೆಯಲು ಕುಟುಂಬದ ಸಹಕಾರವೂ ಇದೆ. ಶೀಲಾದೇವಿ ನನಗೆ ಲಕ್ಷ್ಮಿಗೆ ಸಮಾನ, ನನ್ನ ಕುಟುಂಬದ ಲಕ್ಷ್ಮಿಯೂ ಇದ್ದಂತೆ. ಮನೆಯ ಕೆಲಸಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತಾ ಸಹಕಾರ ನೀಡುತ್ತಿದ್ದಾಳೆ. ಪುತ್ರಿ ಶ್ರೇಯಾ ಹುಟ್ಟಿದ ಮೇಲೆ ನನ್ನ ಮನೆಗೆ ಇನ್ನಷ್ಟು ಅದೃಷ್ಟ ಬಂದಂತಾಯ್ತು ಎಂದು ಶರವಣ ಹರ್ಷ ವ್ಯಕ್ತಪಡಿಸಿದ್ರು. ಜೀವನದಲ್ಲಿ ಛಲ ಇದ್ರೆ ಯಾವ ಕ್ಷೇತ್ರದಲ್ಲಾದರೂ ಗುರಿ ಮುಟ್ಟಬಹುದು. ಜೀವನದಲ್ಲಿ ಬದ್ಧತೆ ಇರಬೇಕು, ಪ್ರಯತ್ನ ಬಿಡದೆ ನಿರಂತರವಾಗಿ ಯತ್ನಿಸಬೇಕು. ಆಗ ಮಾತ್ರ ಏನಾದರೂ ಸಾಧನೆ ಮಾಡಲು ಸಾಧ್ಯವೆಂದು ತಮ್ಮ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ಶರವಣ ಮಾಡುವ ವಂದನೆಗಳು ಮತ್ತು ಒಬ್ಬ ವಿಧಾನ ಪರಿಷತ್ನ ಶಾಸಕನಾಗಿ ಮತ್ತು ವಿಧಾನ ಪರಿಷತ್ತಿನ JDS ಪಕ್ಷದ ಶಾಸಕಾಂಗ ಪಕ್ಷದ ಉಪನಾಯಕನಾಗಿ, ಸರ್ಕಾರಿ ಭರವಸೆ ಸಮಿತಿಯ ಅಧ್ಯಕ್ಷನಾಗಿ ನನ್ನ ಕೆಲಸಗಳನ್ನು ನಾನು ನಿಭಾಯಿಸ್ತಾ ಇದ್ದೀನಿ. ಬಹುಶಃ ನನ್ನ ಪಕ್ಷ ನನಗೆ ಕೊಟ್ಟಿರತಕ್ಕಂಥ ಜವಾಬ್ದಾರಿಯನ್ನು ಸರ್ಕಾರದ ವಿರುದ್ಧವಾಗಿ ಏನು ಜನವಿರೋಧಿ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ, ಇವತ್ತು ಬೆಲೆ ಏರಿಕೆ ವಿಚಾರದಲ್ಲಿರ್ಬೋದು, ಸರ್ಕಾರ ಏನು ಗ್ಯಾರಂಟಿ ಅನ್ನೋ ಒಂದು ನೆಪದಲ್ಲಿ ಸಾಕಷ್ಟು ದಿನನಿತ್ಯ ಬಳಕೆ ಮಾಡುವಂಥ ಪದಾರ್ಥಗಳಿಗೆ ಬೆಲೆ ಏರಿಕೆ ಮಾಡಿ ಬಡ ಜನರ ಬಾಳಲ್ಲಿ ಚೆಲ್ಲಾಟ ಆಡ್ತಾ ಇರತಕ್ಕಂಥದ್ದನ್ನು ನಾವು ಆಗಲೇ ಹೋರಾಟ ಮಾಡ್ತಾಯಿದ್ದೀವಿ. ಇನ್ನಷ್ಟು ಜನಕ್ಕೆ ಇವತ್ತು ಏನು ಆಗಬೇಕಾಗಿದೆ ಆ ಕೆಲಸಗಳು ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇಲ್ಲ, ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದನ್ನು ಎಲ್ಲರೂ ಕೂಡ ಮಾತನಾಡ್ತಾ ಇದ್ದೀವಿ. ಆದರೆ ಇವತ್ತು JDS ಪಕ್ಷ ನಮ್ಮ ವರಿಷ್ಠರಾದಂಥ ಸನ್ಮಾನ್ಯ ದೇವೇಗೌಡರ ಮಾರ್ಗದರ್ಶನದಲ್ಲಿ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣವರ ಒಂದು ಲೀಡರ್ಶಿಪ್ಪಲ್ಲಿ, ಯುವ ಜನತಾದಳ ಅಧ್ಯಕ್ಷ ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಒಡನಾಟದಲ್ಲಿ ನಾವೆಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ನಮ್ಮ ಶಾಸಕರು, ಪಕ್ಷದ ಜಿಲ್ಲಾಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಕೂಡ ಈ ಸರ್ಕಾರ ವಿರುದ್ಧವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಹೋರಾಟವನ್ನು ಮುಂದುವರಿಸಲಿಕ್ಕೆ ನಾವೆಲ್ಲ ಕೂಡ ಪಣ ತೊಟ್ಟಿದ್ದೀವಿ. ಇವತ್ತು ಜನರಿಗೆ ಭಾಳ ಸಂಕಷ್ಟದ ಪರಿಸ್ಥಿತಿಯನ್ನು ತಂದಿದ್ದಾರೆ. ಅವರ ದಿನನಿತ್ಯ ಆ ಬದುಕನ್ನು ಕಟ್ಕೊಳ್ಳಿಕ್ಕೆ ಜನಕ್ಕೆ ತುಂಬ ಕಷ್ಟ ಆಗ್ತಾ ಇರತಕ್ಕಂಥದ್ದನ್ನು ನಾವು ಇವತ್ತು ಜನರ ಹತ್ತಿರದಿಂದ ಇದನ್ನು ನೋಡ್ತಾ ಇದ್ದೀವಿ. ಈ ಸರ್ಕಾರವನ್ನು ಯಾವಾಗಪ್ಪ ಕಿತ್ತೊಸಿತೀವಿ, ಈ ಸರ್ಕಾರ ಯಾವಾಗಪ್ಪ ಹೋಗುತ್ತೆ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನೋ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿರತಕ್ಕಂಥ ಉದ್ದೇಶ ಕೂಡ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕೇವಲ ಚಿನ್ನಾಭರಣ ಮಾರಾಟ ಮಾತ್ರವಲ್ಲ, ವಿಧಾನ ಪರಿಷತ್ತಿನ ಶಾಸಕನಾಗಿ, ವಿಧಾನ ಪರಿಷತ್ತಿನ ಜೆಡಿಎಸ್ ಶಾಸಕಾಂಗದ ಉಪನಾಯಕನಾಗಿ ಹಾಗೂ ಸರ್ಕಾರದ ಭರವಸೆ ಸಮಿತಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಸರ್ಕಾರವು ಗ್ಯಾರಂಟಿ ನೆಪದಲ್ಲಿ ದಿನಬಳಕೆಯ ವಸ್ತುಗಳ ಮೇಲೆ ಬೆಲೆ ಹೆಚ್ಚಿಸಿ ರಾಜ್ಯದ ಜನರನ್ನ ಸಂಕಷ್ಟದ ಹಾದಿಗೆ ದೂಡಿದೆ. ಈ ಹಿನ್ನೆಲೆಯಲ್ಲಿ ಬೆಲೆ ಏರಿಕೆ ಕುರಿತು ಜೆಡಿಎಸ್ ವರಿಷ್ಠ ಹಾಗೂ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡ ಅವರ ಮಾರ್ಗದರ್ಶನದಲ್ಲಿ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಹಾಗೂ ಯುವ ಜನತಾದಳದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಭಿಯಾನವನ್ನು ಕೈಗೊಂಡಿದ್ದಾರೆ. ಪಕ್ಷ ನನಗೆ ತಾಯಿಯ ಸಮಾನವೆಂದು ಹೇಳಿಕೊಂಡಿರುವ ಇವರಿಗೆ ದೇವೇಗೌಡರು ಅಂದ್ರೆ ಪಂಚಪ್ರಾಣ. 1994ರಲ್ಲಿ ಸಿಎಂ ಹಾಗೂ 1996ರಲ್ಲಿ ಪ್ರಧಾನಿಯಾಗಿ ದೇವೇಗೌಡರು ದೇಶ ರಾಜ್ಯಕ್ಕಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಪ್ರಾಮಾಣಿಕ ವ್ಯಕ್ತಿ. ಅಂದಿನಿಂದ ಇಂದಿನವರೆಗೆ ಅವರ ಜೊತೆ ಒಡನಾಟ ಇಟ್ಟುಕೊಂಡಿದ್ದೇನೆ. ಪ್ರಾಮಾಣಿಕತೆ, ನಿಷ್ಠೆಗೆ ಇನ್ನೊಂದು ಹೆಸರೇ ದೇವೇಗೌಡರು. ಎಚ್.ಡಿ. ಕುಮಾರಸ್ವಾಮಿ ಹೃದಯಮಯಿ. ಸಿಎಂ ಆಗಿ ರೈತರ ಸಾಲಮನ್ನಾ, ಸಾರಾಯಿ ನಿಷೇಧ, ಗ್ರಾಮ ವಾಸ್ತವ್ಯ ಸೇರಿ ಹಲವು ಜನಪ್ರಿಯ ಯೋಜನೆಗಳನ್ನ ನಾಡಿಗೆ ಕೊಟ್ಟಿದ್ದಾರೆ ಎಂದು ಶರವಣ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಡಾಕ್ಟರ್ ಟಿ.ಎ. ಶರವಣ ಅವರ ಸಾಮಾಜಿಕ, ರಾಜಕೀಯ ಮತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ನೀಡಿರುವ ಕೊಡುಗೆಯನ್ನ ಗಮನಿಸಿ 2008ರಲ್ಲಿ ಬೆಂಗಳೂರು ಒಕ್ಕೂಟದಿಂದ ವಾಸವಿ ಸಿರಿ ಪ್ರಶಸ್ತಿ ಪುರಸ್ಕಾರ, 2012ರಲ್ಲಿ ಬಸವನಗುಡಿ ರತ್ನ ಪ್ರಶಸ್ತಿ, 2012ರಲ್ಲಿ ಉದ್ಯಮ ಮತ್ತು ಸೇವಾ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಪರಿಗಣಿಸಿ ಅಶೋಕ ರತ್ನ, ಹೀಗೆ ಸಾಲು ಸಾಲು ಪ್ರಶಸ್ತಿ ಪುರಸ್ಕಾರಗಳು ಟಿ.ಎ. ಶರವಣ ಅವರ ಮುಡಿಗೇರಿದೆ.
ವಿಧಾನಸೌಧ ಅನ್ನೋದು ದೇಗುಲ ಇದ್ದಂಗೆ. ಆ ದೇಗುಲದಲ್ಲಿ ಕೇವಲ 300 ಮಂದಿಗೆ ಮಾತ್ರ ಅಲ್ಲಿ ಶಾಸಕರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಆ 300 ಮಂದಿಯಲ್ಲಿ ನಾನು ಕೂಡ ಒಬ್ಬ ಅನ್ನೋದಕ್ಕೆ ನಾನು ಭಾಳ ಹೆಮ್ಮೆ ಪಡ್ತೀನಿ. ಅದು ಕೂಡ ಅಲ್ಲಿ ಆ ಸಂವಿಧಾನದ ಬದ್ಧ ಕೆಲವು ವಿಚಾರಗಳ ಬಗ್ಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರತಕ್ಕಂಥ ಸಂವಿಧಾನದಲ್ಲಿ ಶಾಸಕರು ಇವತ್ತು ಕೆಲಸ ಮಾಡಬೇಕಾದ್ರೆ, ಮಂತ್ರಿಗಳು ಆಗಲಿ ಯಾರೇ ಆಗಲಿ ಕೆಲಸ ಮಾಡಬೇಕಾದ್ರೆ ನಾವು ಅವರ ಒಂದು ಏನು ರೂಪಿಸಿರತಕ್ಕಂಥ ಸಂವಿಧಾನವನ್ನು ಅಡಿಯಲ್ಲೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇಷ್ಟೆಲ್ಲ ಮಾಡಿದಾರಲ್ಲ ಅವರು, ಈ ಸಂವಿಧಾನವನ್ನು ರೂಪಿಸೇ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವರ ಒಂದು ಸಂವಿಧಾನದ ಏನು ರೂಪಿಸಿದ್ದಾರೆ ಅದರ ಅಡಿಯಲ್ಲಿ ಏನೇ ಒಂದು ಸಣ್ಣ ಪುಟ್ಟ ತಿದ್ದುಪಡಿ ತರಲಿಕ್ಕೆ ಭಾಳ ಜನ ಪ್ರಯತ್ನ ಮಾಡ್ತಾರೆ. ಆ ತಿದ್ದುಪಡಿ ಪ್ರಯತ್ನ ಇವೆಲ್ಲ ಕೂಡ ವಿಫಲವಾಗ್ತದೆ. ಈ ಒಂದು ಸಂವಿಧಾನ ಜೀವಂತವಾಗಿರುತ್ತೆ. ಆ ಸಂವಿಧಾನ ಅಡಿಯಲ್ಲಿ ನಾವು ಕೂಡ ಕೆಲಸ ಮಾಡಿಕೊಂಡು ನಮ್ಮ ಕೆಲಸ ಕಾರ್ಯವನ್ನು ಮುಂದುವರಿಸ್ತಾ ಇದ್ದೀವಿ. ಅದರಲ್ಲಿ ನನಗೆ ಸಂತೃಪ್ತಿ ಇದೆ, ಸಂತೋಷ ಇದೆ. ಅದರಿಂದ ನಾನು ಇದನ್ನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂತಲೇ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಗೇನು ಕೊಡ್ತಾನೋ, ಯಾವ ಟೈಮಲ್ಲಿ ಏನು ಕೊಡಬೇಕು ಅನ್ನೋದನ್ನು ಭಗವಂತ ನಿರ್ಧಾರ ಮಾಡಿರ್ತಾನೆ. ಅದನ್ನು ಯಾರ ಕೈಲಿ ತಪ್ಸೋಕ್ಕಾಗಲ್ಲ. ಹಾಗಂತೇಳಿ ಮನೆಯಲ್ಲಿ ನಾವು ಸುಮ್ಮನೆ ಕೂರೋ ಪ್ರಶ್ನೆಯೇ ಇಲ್ಲ. ನಮ್ಮ ಪ್ರಯತ್ನಗಳನ್ನು ಯಾವತ್ತೂ ಕೂಡ ಬಿಡಬಾರ್ದು.
ಏನೇ ಆಗಲಿ, ಫೇಲ್ ಆದರೂ ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡಬೇಕು. ಪಾಸಾಗೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಅದರಲ್ಲಿ ಎರಡನೇ ಮಾತಿಲ್ಲ. ಹಿಂದೆ ಗುರು ಇದ್ದರೆ, ಮುಂದೆ ಗುರಿ ಇದ್ದರೆ ಯಾವುದು ಅಸಾಧ್ಯ, ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ನನ್ನ ಘಟನೆಯೇ ಒಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದರಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅದರಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮದೇ ಆರ್ಯವೈಶ್ಯ ಸಮುದಾಯದಲ್ಲಿ ಸಾಕಷ್ಟು ಬಡ ಜನರಿರುವುದನ್ನ ಗಮನಿಸಿದ ಟಿ.ಎ. ಶರವಣ ಅವರು ಅವರಿಗಾಗಿ ಮತ್ತು ಅವರ ಸಮಾಜಕ್ಕಾಗಿ ಏನನ್ನಾದರೂ ಕೊಡುಗೆ ನೀಡಬೇಕೆಂಬ ಉದ್ದೇಶದಿಂದ ಅಭಿವೃದ್ಧಿ ನಿಗಮವನ್ನ ಘೋಷಣೆ ಮಾಡಿಸಿದ್ರು. ಅಲ್ಪಸಂಖ್ಯಾತರಾಗಿರುವ ನಮಗೆ ಆರ್ಯವೈಶ್ಯ ಅಭಿವೃದ್ಧಿ ನಿಗಮವನ್ನ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ಘೋಷಿಸಿದ್ದರು. ಈ ಕೆಲಸ ಶರವಣ ಅವರಿಗೆ ಸಾಕಷ್ಟು ಖುಷಿ ಕೊಟ್ಟಿದೆಯಂತೆ. ಕರೋನಾ ಕಾಲದಲ್ಲಿ ಕೆಲಸ ಅರಸಿ ಬೀದರ್ನಿಂದ ಬೆಂಗಳೂರಿಗೆ ಬಂದಿದ್ದ ಗರ್ಭಿಣಿಯೊಬ್ಬರಿಗೆ ಕರೋನಾ ಲಾಕ್ಡೌನ್ ಆಗಿದ್ರಿಂದ ಕೆಲಸವಿರಲಿಲ್ಲ. ಮನೆಯಲ್ಲಿದ್ದ ಅಕ್ಕಿ ಖಾಲಿಯಾಗಿತ್ತು. ಏನು ಮಾಡಬೇಕೆಂದು ತಿಳಿಯದೆ ಗೋಳಾಡುತ್ತಿದ್ದ ದೃಶ್ಯಗಳು ಟಿವಿಗಳಲ್ಲಿ ಪ್ರಸಾರವಾಗುತ್ತಿತ್ತು. ಇದನ್ನ ನೋಡಿದ ಶರವಣ ಅವರಿಗೆ ಬಡವರಿಗೆ ಊಟ, ಮಾಸ್ಕ್ ಮತ್ತು ಔಷಧ ನೀಡಬೇಕೆಂದು ಅನಿಸಿತು. ತಕ್ಷಣವೇ ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿ ಅಧ್ಯಕ್ಷನಾಗಿ ಫೇಸ್ಬುಕ್ ಲೈವ್ನಲ್ಲಿ ತಮ್ಮ ಸಂಘಟನೆಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜಿಲ್ಲೆ ಮತ್ತು ತಾಲೂಕುವಾರು ಸಂಘಟನೆ ಮೂಲಕ ಸ್ಥಳೀಯವಾಗಿ ಅವಶ್ಯವಿರುವವರಿಗೆ ಔಷಧ, ಊಟ, ಮಾಸ್ಕ್, ವೆಂಟಿಲೇಟರ್ಗಳನ್ನ ಟಿ.ಎ. ಶರವಣ ಅವರ ನೇತೃತ್ವದಲ್ಲೇ ವಿತರಣೆ ಮಾಡಲಾಯಿತು. ಡಾಕ್ಟರ್ ಟಿ.ಎ. ಶರವಣ ಅವರು ಪ್ರಾರಂಭಿಸಿದ ಅಪ್ಪಾಜಿ ಕ್ಯಾಂಟೀನ್ ಬಡ ಜನರಿಗೆ ವರದಾನವೇ ಆಗಿದೆ. ಅಪ್ಪಾಜಿ ಕ್ಯಾಂಟೀನ್ ಮೂಲಕ ದಿನನಿತ್ಯ ಸಾವಿರಾರು ಜನರಿಗೆ ಕಡಿಮೆ ದರದಲ್ಲಿ ಊಟ ನೀಡಲಾಗುತ್ತಿದೆ. ಹಸಿದವರಿಗೆ ಅನ್ನ ಕೊಟ್ರೆ ಜೀವನದಲ್ಲಿ ಜನರು ಎಂದಿಗೂ ಮರೆಯುವುದಿಲ್ಲ. ನಮ್ಮ ಕ್ಯಾಂಟೀನ್ನಲ್ಲಿ ಕಡಿಮೆ ದರದಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಬಿಸಿ ರಾಗಿ ಮುದ್ದೆ ಮತ್ತು ಅನ್ನ ಸಾಂಬಾರ್ ನೀಡಲಾಗುತ್ತದೆ. ಬಡವರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳಿಗೆ ರುಚಿಯಾಗಿ ಆಹಾರ ನೀಡುತ್ತಿದ್ದೇವೆ. ಶುಚಿತ್ವವನ್ನ ಸಹ ಕಾಪಾಡಿಕೊಂಡು ಬರುತ್ತಿದ್ದೇವೆ. ನನ್ನ ಶಕ್ತಿ ಇರುವವರೆಗೆ ಕ್ಯಾಂಟೀನ್ ನಡೆಸಿಕೊಂಡು ಹೋಗುತ್ತೇನೆ. ಈ ಕ್ಯಾಂಟೀನ್ ಬಡವರಿಗಾಗಿ ಆರಂಭಿಸಿದ್ದೇನೆ ಹೊರತು ಚುನಾವಣೆಗಾಗಿ ಅಲ್ಲ ಎನ್ನುತ್ತಾರೆ ಶರವಣ.
ಬಹುಶಃ ಅಪ್ಪಾಜಿ ಕ್ಯಾಂಟೀನ್ ಮೂಲಕ ದಿನಕ್ಕೆ ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ ನಮ್ಮ ಕ್ಯಾಂಟೀನಲ್ಲಿ. ಅದು ಕೂಡ ನನ್ನ ಸ್ವಂತ ಶಕ್ತಿಯಿಂದ ಅದನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಹಸಿದವರಿಗೆ ಅನ್ನ ಕೊಡೋದು ಜೀವನದಲ್ಲಿ ಯಾರೂ ಕೂಡ ಮರೆಯಲ್ಲ. ಇವತ್ತು ಸರ್ಕಾರ ವತಿಯಿಂದ ನಡೆಯುವಂಥ ಇಂದಿರಾ ಕ್ಯಾಂಟೀನ್ಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಪ್ರಾರಂಭ ಆಗುತ್ತೆ, ಮತ್ತೆ ಮುಚ್ಚೋಗುತ್ತೆ. ನಮ್ಮ ಕ್ಯಾಂಟೀನ್ ದೇವೇಗೌಡ ಸಾಹೇಬರ ಹೆಸರಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿ ಕ್ಯಾಂಟೀನು ಯಾವತ್ತೂ ಕೂಡ ನಾನು ಮುಚ್ಚೋ ಪ್ರಯತ್ನಕ್ಕೆ ನಾನು ಹೋಗಿಲ್ಲ.
ಕೋವಿಡ್ ಟೈಮಲ್ಲಿ ಕೂಡ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ವಿದ್ಯಾರ್ಥಿಯರಿರ್ಬೋದು, ಕಟ್ಟಡ ಕಾರ್ಮಿಕರಿರ್ಬೋದು, ಆಟೋ ಚಾಲಕರಿರ್ಬೋದು, ಭಾಳ ಜನ ಬಂದು ಅಲ್ಲಿ ಊಟವನ್ನು, ಅದು ಮುದ್ದೆ ಊಟ ತುಂಬ ಫೇಮಸ್ ಇರತಕ್ಕಂಥದ್ದು, ಊಟವನ್ನು ಸವಿತಾರೆ. ಬೆಳಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನ ಊಟ ಇರ್ಬೋದು, ಸಾವಿರಾರು ಜನ ಬಂದು ಊಟ ಮಾಡಿ ಕಡಿಮೆ ದರದಲ್ಲಿ ರುಚಿ ಮತ್ತು ಶುಚಿಯನ್ನು ಕೊಡುವಂಥ ಕೆಲಸವನ್ನು, ಬಿಸಿ ಬಿಸಿ ಊಟವನ್ನು ಕೊಡ್ತಾ ಇದ್ದೀವಿ. ಅದರಲ್ಲೂ ಕೂಡ ನನಗೆ ಭಾಳ ಖುಷಿ ಇದೆ. ಭಗವಂತ ಆ ಒಂದು ಶಕ್ತಿಯನ್ನು ನಮಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೂ ಎಷ್ಟು ದಿನ ನನಗೆ ಶಕ್ತಿ ಇದೆ ಅಷ್ಟುವರೆಗೆ ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಭಾವಿಸಿದ್ದೀನಿ. ಭಾಳ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಚುನಾವಣೆಗೆ ನಿಲ್ತೀನಿ, ಅದಕ್ಕೋಸ್ಕರ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತೇಳಿ ಅವಾಗೆಲ್ಲ ಕೂಡ ಅವರವರ ಅಭಿಪ್ರಾಯಗಳನ್ನ ತಿಳಿಸಿದರು. ಚುನಾವಣೆಗೆ ಇದಕ್ಕೂ ಸಂಬಂಧ ಇಲ್ಲ. ನಾವು ಬಡವರ ಪರವಾಗಿ ಯಾವತ್ತೂ ಇರತಕ್ಕಂಥವರು, ಮಧ್ಯಮ ವರ್ಗದವರ ಪರವಾಗಿ ಇರತಕ್ಕಂಥವರು. ನಾನು ಕೂಡ ಬಡತನದಿಂದ ಬಂದಿರೋದ್ರಿಂದ ಈ ಒಂದು ಕೆಲಸಕ್ಕೆ ನಾನು ಮುಂದಾಗಿರತಕ್ಕಂಥದ್ದು. ಯಾರೂ ಕೂಡ ಹಸಿವಿನಿಂದ ಪರದಾಡುವಂಥ ಕೆಲಸ ಆಗಬಾರ್ದು ಅಂತ ಹೇಳಿ ಇದನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸದಿಂದ ಇದನ್ನು ಮುಂದುವರಿಸ್ತಾ ಇದ್ದೀನಿ.
ವೈಕುಂಠ ಏಕಾದಶಿಗೆ ಪ್ರತಿಯೊಬ್ಬರಿಗೂ ತಿರುಪತಿ ದರ್ಶನ ಪಡೆಯಲು ಆಗುವುದಿಲ್ಲ. ಆದ್ದರಿಂದ ತಿಮ್ಮಪ್ಪನ ಮೇಲಿನ ಭಕ್ತಿಯಿಂದ ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ 1 ಲಕ್ಷ ಲಡ್ಡುಗಳನ್ನ ವಿತರಣೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಜೊತೆಗೆ ಚಿನ್ನ ಖರೀದಿ ವಿಚಾರವಾಗಿ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾಮಾಜಿಕ, ರಾಜಕೀಯ ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ತಮ್ಮದೇ ಹೆಸರನ್ನ ಗಳಿಸಿ ಜನರ ಕಷ್ಟಗಳಿಗೆ ಅನೇಕ ಬಾರಿ ಓಗೋಡಿ ಜನಸೇವೆಯನ್ನ ಜನಾರ್ದನ ಸೇವೆ ಎಂದು ಮಾಡುತ್ತಿರುವ ಡಾಕ್ಟರ್ ಟಿ.ಎ. ಶರವಣ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.